ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಮನು ಅಂತ. ಇವತ್ತೇನಪ್ಪ ತಿಳಿಸ್ತಾ ಅಂದರೆ, 8 ಮೇ 2025ರ ಹುಬ್ಬಳ್ಳಿ ಡ್ರೈವಿಂಗ್ ಟೆಸ್ಟಲ್ಲಿ ಎಷ್ಟೆಷ್ಟು ಸ್ಕೋರ್ ಬಂದಿದೆ ಮತ್ತು ಅವ್ರದ್ದು ಪಾಸ್ ಆಗಿದ್ದಾರಾ ಇಲ್ವೋ ಅಂತ ಅಪ್ಡೇಟ್ ಮಾಡ್ತಾಯಿದ್ದೀನಿ. ನಿಮ್ಮ ಸ್ಕ್ರೀನ್ ಮೇಲೆ ತೋರಿಸ್ತಾ ಇದ್ದೀನಿ. 42 pass, 48 pass, 0 fail, 44 pass, 41.5 pass, 4 fail, 45 pass, 33 pass, 39.5 pass, 41.5 pass, 37 pass, 45 pass, 46 pass, 46.5 pass, 42 pass, 37 pass, 41 pass, 36 pass, 38.5 pass, 37.5 pass, 34.5 pass, 37.5 pass, 26 fail, 37.5 pass, 46 pass, 47.5 pass. ನಮ್ಮ ಚಾನಲ್ನ ಹೊಸದಾಗಿ ನೋಡ್ತಾ ಇರೋ ದಯಮಾಡಿ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಐಕನ್ ತಪ್ಪದೆ ಕ್ಲಿಕ್ ಮಾಡಿ, ಒಂದು ಶೇರ್ ಮಾಡಿ, ಒಂದು ಲೈಕ್ ಮಾಡಿ. 42.5 pass, 33 pass, 19 fail, 40.5 pass, 39.5 pass, 40.5 pass, 36 pass, 49 pass, 31.5 pass, 45.5 pass, 12 fail, 41 pass, 47 pass, 27 fail, 41.5 pass, 42.5 pass, 39 pass, 40 pass, 34.5 pass, 38.5 pass, 3 fail, 38.5 pass, 47 pass, 40 pass, 21 fail, 34 pass, 40.5 pass, 39.5 pass, 40 pass, 50 pass, 48 pass, 46 pass, 28 fail, 45 pass, 42 pass, 43.5 pass, 41 pass, 37.5 pass, 43 pass, 45.5 pass, 37.5 pass, 40 pass, 41 pass, 37.5 pass, 45 pass, 46.5 pass, 43.5 pass, 48 pass, 14 fail, 17 fail, 42.5 pass, 38 pass, 40 pass, 1 fail, 45 pass, 19 fail, 4 fail, 2 fail, 42.5 pass, 16 fail, 18 fail, 41.5 pass, 44.5 pass, 36.5 pass, 19 fail. ನಮ್ಮ ಚಾನಲ್ನ ನೋಡ್ತಾ ಇರೋ ಹೊಸಬರಾಗಿರೋ ದಯಮಾಡಿ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಐಕನ್ ತಪ್ಪದೆ ಕ್ಲಿಕ್ ಮಾಡಿ, ಒಂದು ಶೇರ್ ಮಾಡಿ, ಒಂದು ಲೈಕ್ ಮಾಡಿ.